ಆತ್ಮೀಯರೇ, ಬ್ಲಾಕ್ ಮಟ್ಟದ ರಸಪ್ರಶ್ನೆ ಸ್ಪರ್ಧೆ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ತಾಲೂಕಾ ಮಟ್ಟದ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ವಿಜೇತರಾದಂತಹ ವಿದ್ಯಾರ್ಥಿಗಳ ಪಟ್ಟಿಯನ್ನು ನೋಡುವುದು ಹೇಗೆ ಅನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಮ್ಮ ಮೊಬೈಲ್ನಲ್ಲಿ ಕ್ರೋಮ್ ಬ್ರೌಸರ್ ಓಪನ್ ಮಾಡಿಕೊಂಡು ಸರ್ಚ್ ಬಾರ್ನಲ್ಲಿ ವಿದ್ಯಾವಾಹಿನಿ ಅಂತ ಟೈಪ್ ಮಾಡಿಕೊಂಡು ಸರ್ಚ್ ಕೊಡಬೇಕು. Search results Vidyavahini dot Karnataka dot G O V dot in Vidyavahini ಮೊದಲನೇ ವೆಬ್ ಲಿಂಕ್ ಮೇಲೆ ಟಚ್ ಮಾಡಬೇಕು. ನಂತರ ಕಾಣ್ತಕ್ಕಂಥ ಒಂದು ಲಿಂಕ್ಸ್ಗಳಲ್ಲಿ ಇಲ್ಲಿ ರಸಪ್ರಶ್ನೆ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಕ್ವಿಜ್ ಕಾಂಪಿಟೇಷನ್ ಬಟನ್ ಅಕ್ಷರಗಳ ಮೇಲೆ ಟಚ್ ಮಾಡಬೇಕು. ನಂತರ ರಸಪ್ರಶ್ನೆ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಕ್ವಿಜ್ ಕಾಂಪಿಟೇಷನ್ ಮತ್ತೊಂದು ಸಲ ಈ ಅಕ್ಷರಗಳ ಮೇಲೆ ಟಚ್ ಮಾಡಬೇಕು. ನೆಕ್ಸ್ಟ್ ನೋಡಿ, ಇಲ್ಲಿ ಮೇಲ್ಗಡೆ ಇರ್ತಕ್ಕಂಥ ಮೆನುಗಳಲ್ಲಿ ವಿಜೇತರು ಅಂತ ಒಂದು ಬಟನ್ ಮೇಲೆ ಟಚ್ ಮಾಡಿದಾಗ ಬರ್ತಕ್ಕಂಥ ಸ್ಕ್ರೀನ್ನಲ್ಲಿ ರಸಪ್ರಶ್ನೆ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ವಿಜೇತರು ಅಂತ ಇದೆ. ಫಿಲ್ಟರ್ ಆಪ್ಷನ್ಸ್ ರಸಪ್ರಶ್ನೆ ಸುತ್ತು ಆಯ್ಕೆ ಮಾಡಿ ಅಂತ ಇದೆ. ಸುತ್ತು ಆಯ್ಕೆ ಮಾಡಿ ಈ ಸೆಲೆಕ್ಟ್ ರೌಂಡ್ ಇಲ್ಲಿ ಡೌನ್ ಏರೋ ಮಾರ್ಕ್ ಮೇಲೆ ಟಚ್ ಮಾಡಿ ಬ್ಲಾಕ್ ಮಟ್ಟದ ಸುತ್ತು ಆಯ್ಕೆ ಮಾಡಿ. ನಂತರ ಶೈಕ್ಷಣಿಕ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಬೈ ಡಿಫಾಲ್ಟ್ ಆಗಿರುತ್ತದೆ. ಶೈಕ್ಷಣಿಕ ವಿಭಾಗ select division down arrow mark ಮೇಲೆ ಕ್ಲಿಕ್ ಮಾಡಿ ಡಿವಿಷನ್ ಸೆಲೆಕ್ಟ್ ಮಾಡಿಕೊಳ್ಳಿ. ಶೈಕ್ಷಣಿಕ ಜಿಲ್ಲೆ education district select district down arrow mark ಮೇಲೆ ಕ್ಲಿಕ್ ಮಾಡಿ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ನಂತರ ಶೈಕ್ಷಣಿಕ block select block down arrow mark ಮೇಲೆ ಟಚ್ ಮಾಡಿ ಬ್ಲಾಕನ್ನು ಆಯ್ಕೆ ಮಾಡಿಕೊಳ್ಬೇಕು. ಸ್ಕೂಲ್ ಸೆಲೆಕ್ಟ್ ಸ್ಕೂಲ್ ಇದು ಫ್ರೀಸ್ ಆಗಿದೆ. ಈಗ ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಬಟನ್ ಇದೆ, ಟಚ್ ಮಾಡಬೇಕು. ನೋಡಬಹುದು ಡೇಟಾವನ್ನು ಫಿಲ್ಟರ್ ಮಾಡಲಾಗಿದೆ ಅಂತ ಬರ್ತದೆ. ಓಕೆ ಮೇಲೆ ಟಚ್ ಮಾಡಿ. ಸೊ ಕೆಳಗಡೆಗೆ ಸ್ಕ್ರಾಲ್ ಮಾಡಿ ಇಲ್ಲಿ ನೋಡಬಹುದು ಡಿವಿಷನ್, ಡಿಸ್ಟಿಕ್, ಬ್ಲಾಕ್, ಆಮೇಲೆ ಈ ಬ್ಲಾಕ್ ಮಟ್ಟದ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳ ಎಸ್ ಎ ಟಿಯ ಸಂಖ್ಯೆ, ವಿದ್ಯಾರ್ಥಿಯ ಹೆಸರು ಮತ್ತು ಶಾಲೆಯ ಹೆಸರನ್ನು ನೋಡಬಹುದಾಗಿದೆ. ಮುಂದೆ ಕ್ಲಾಸ್ ಮತ್ತು ಶ್ರೇಣಿ ರ್ಯಾಂಕ್ ನೋಡಬಹುದಾಗಿರುತ್ತದೆ. ಈ ಒಂದು ಬ್ಲಾಕ್ ಮಟ್ಟದ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ವಿಜೇತರಾದಂತಹ ಐದರಿಂದ ಏಳನೇ ತರಗತಿಯ ಕಿರಿಯ ವಿಭಾಗದ ವಿದ್ಯಾರ್ಥಿಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದಂಥ ವಿದ್ಯಾರ್ಥಿಗಳಿಗೆ ಮೂರು ಸಾವಿರ, ಎರಡು ಸಾವಿರ, ಒಂದು ಸಾವಿರ ರೂಪಾಯಿ ನಗದು ಬಹುಮಾನವಿರುತ್ತದೆ. ಅದೇ ರೀತಿ ಬ್ಲಾಕ್ ಮಟ್ಟದ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ವಿಜೇತರಾದಂತಹ ಸೀನಿಯರ್ ಹಂತದ ವಿದ್ಯಾರ್ಥಿಗಳು ಅಂದರೆ ಎಂಟರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಕ್ರಮವಾಗಿ ಮೂರು ಸಾವಿರ, ಎರಡು ಸಾವಿರ, ಒಂದು ಸಾವಿರ ರೂಪಾಯಿ ನಗದು ಬಹುಮಾನ ಇರುತ್ತದೆ, ಪ್ರಶಸ್ತಿ ಇರುತ್ತದೆ ಎನ್ನುವಂಥದ್ದು. ಸೊ ಇದಿಷ್ಟು ಬ್ಲಾಕ್ ಮಟ್ಟದಲ್ಲಿ ವಿಜೇತರಾದಂಥ ವಿದ್ಯಾರ್ಥಿಗಳ ಪಟ್ಟಿಯನ್ನು ನೋಡುವಂಥ ವಿಧಾನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ನಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.